ನಿರಿ ಗ ಬ ನಿ ನಿ ಬ ಗ ಬ ನಿ ನಿ
ಕರ್ನಾಟಕ ಸಂಗೀತಗಾರ್ತಿ Manasi Prasad ಬಹುಮುಖ ಕಲಾವಿದೆ.
ನಿ ರಿ ಗ ರಿ ನಿ ಬ.
ಒಂಬತ್ತನೇ ವಯಸ್ಸಿನಲ್ಲೇ ಸಂಗೀತ ಕಚೇರಿ ನಡೆಸಿಕೊಟ್ಟ ಬಾಲಕಿ ಪಡೆದಿದ್ದು ಇನ್ಫಾರ್ಮೇಷನ್ ಸೈನ್ಸ್ನಲ್ಲಿ ಇಂಜಿನಿಯರಿಂಗ್ ಪದವಿ ಮತ್ತು ಐಐಎಂ ಬ್ಯಾಂಗ್ಳೂರ್ನಲ್ಲಿ ಮ್ಯಾನೇಜ್ಮೆಂಟ್ ಪದವಿ. ಅವರ ಸಂಗೀತದ ಮೊದಲ ಗುರುಗಳು ಅವರ ತಾಯಿ ತಾರಾ ಪ್ರಸಾದ್. ಪ್ರಾರಂಭದಲ್ಲಿ ವಿದುಷಿ ಪ್ರಭಾ ಅತ್ರೆಯವರ ಶಿಷ್ಯೆ ಸ್ವಾತಿ ಪಡ್ಕೆಯವರಿಂದ ಹಿಂದೂಸ್ತಾನಿ ಗಾಯನವನ್ನು ಕಲಿತು ನಂತರ ವಿದ್ವಾನ್ ಶ್ರೀ RKPadmanabha ಅವರಲ್ಲಿ ತಮ್ಮ ಸಂಗೀತಾಭ್ಯಾಸವನ್ನು ಮುಂದುವರೆಸಿದರು.
ಶ್ರುತಿಲಯಾಸಕ್ತ ವಾದಿರಾಜ ಭಕ್ತ.
ಅವಧಾನ ಪಲ್ಲವಿ ಹಾಡುಗಾರಿಕೆ ತಂತ್ರವನ್ನು ಕರಗತಗೊಳಿಸಿಕೊಂಡಿರುವ Manasi Prasad ಸಂಗೀತ ನಾಟಕ ಅಕಾಡೆಮಿ ನೀಡುವ ಉಸ್ತಾದ್ BismillahKhanYuvaPuraskara ರಾಷ್ಟ್ರೀಯ ಪುರಸ್ಕಾರಕ್ಕೆ ಭಾಜನರಾದ ಮೊದಲ ಕನ್ನಡಿಗರು. ಇಂಡಿಯನ್ music ಎಕ್ಸ್ಪೀರಿಯನ್ಸ್ ಮ್ಯೂಸಿಯಂನ ಡೈರೆಕ್ಟರ್ ಆಗಿ ಆ ಸಂಸ್ಥೆಯ ಹುಟ್ಟಿನಿಂದಲೇ ಕೆಲಸ ಮಾಡಿದ್ದಾರೆ. ಇವರು ಎಐಆರ್ ಬೆಂಗಳೂರಿನಲ್ಲಿ ಶಾಸ್ತ್ರೀಯ ಮತ್ತು ಲಘು ಶಾಸ್ತ್ರೀಯ ಸಂಗೀತದ ಶ್ರೇಣೀಕೃತ ಕಲಾವಿದರು. ಸಂಗೀತ ಮತ್ತು ಕವನಗಳನ್ನು ಆಧರಿಸಿ ಟಿವಿ ಕಾರ್ಯಕ್ರಮಗಳನ್ನು ನಡೆಸುತ್ತಾರೆ. ಇವರು ಭರತನಾಟ್ಯ ಕಲಾವಿದೆ ಕೂಡ ಹೌದು. ಇಂತಹ ಪ್ರತಿಭಾವಂತ ಸಂಗೀತಗಾರ್ತಿ, ಭರತನಾಟ್ಯ ಕಲಾವಿದೆ Manasi Prasad maadhyama aneka ಪ್ರಸ್ತುತಪಡಿಸುವ Web Sambhashane BichchittaButti ಕಾರ್ಯಕ್ರಮದಲ್ಲಿ ತಮ್ಮ ಅನುಪಮ ಕಲಾವೃತ್ತಿಯನ್ನು ಅನಾವರಣಗೊಳಿಸಿದ್ದಾರೆ.
ಇಂಪಾದ ದನಿಯೋ ನಾನು.